ತುಮಕೂರಿನಲ್ಲಿ ಲೋಕಾಯುಕ್ತ ಮಿಂಚಿನ ಭೇಟಿಯನ್ನು ಶುರು ಮಾಡಿಕೊಂಡಿದೆ. ಕೆಐಡಿಬಿ AEE ಮನೆಯಲ್ಲಿ ಬೆಳ್ಳಿ, ಬಂಗಾರ, ಐಷಾರಾಮಿ ಕಾರು ಎಲ್ಲವನ್ನ ಪರಿಶೀಲನೆ ಮಾಡಿದ್ದಾರೆ. ಇನ್ನು AEE ರಾಜೇಶ್ಗೆ ಸಂಬಂಧಿಸಿದಂತೆ ಸದ್ಯ ಲೋಕ ದಾಳಿಯ ಹೊತ್ತಿನಲ್ಲಿ ಮಹತ್ವದ ವಿಚಾರಗಳು ಗೊತ್ತಾಗ್ತಿದೆ. ಕೆಐಎಡಿಬಿ ಕಚೇರಿ ಸೇರಿದಂತೆ ಏಕಕಾಲದಲ್ಲಿ ದಾಳಿ ಮಾಡಿದ್ದಾರೆ ಅಧಿಕಾರಿಗಳು. ಮನೆಯಲ್ಲಿ ಆಸ್ತಿ ಪತ್ರಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ ಅಧಿಕಾರಿಗಳು. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣ ಇರೋದು ಪತ್ತೆಯಾಗಿದೆ. AEE ರಾಜೇಶ್ಗೆ ಸಂಬಂಧಿಸಿದಂತ ಐದು ಕಡೆಯಲ್ಲೂ ಕೂಡ ದಾಳಿಯಾಗಿತ್ತು. ಕೆಐಎಡಿಬಿ ಕಚೇರಿ ಸೇರಿದಂತೆ ಏಕಕಾಲದಲ್ಲಿ ಲೋಕ ಅಧಿಕಾರಿಗಳು ಮಿಂಚಿನ ರೀತಿಯಲ್ಲಿ ದಾಳಿ ಮಾಡಿದ್ರು. ಪರಿಶೀಲನೆ ಸಾಗ್ತಾ ಇದೆ. ಆ ಹೊತ್ತಿನಲ್ಲಿ ಅಪಾರ ಪ್ರಮಾಣದ ಚಿನ್ನಾಭರಣ ಪತ್ತೆಯಾಗಿರೋದು. ಯಾಕಂದ್ರೆ ಇವತ್ತು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕಡೆ ಪರಿಶೀಲನೆ ಮಾಡಿ ಮೊದಲೇ ಅನೇಕ ಕಡೆಯಲ್ಲೂ ಕೂಡ ಇವತ್ತು ದಾಳಿಯಾಗಿತ್ತು. ಅದರ ಮುಂದುವರೆದ ಭಾಗ ಅನ್ನುವಂತೆ ಸದ್ಯ ಕೆಐಡಿಬಿ AEE ರಾಜೇಶ್ ಅವರ ನಿವಾಸದಲ್ಲೂ ಕೂಡ ಅಧಿಕಾರಿಗಳು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ಗಮನಿಸ್ತಾ ಇದ್ವಿ, ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಪತ್ತೆಯಾಗಿರುವಂತ ಚಿನ್ನಾಭರಣ, ಬೆಳ್ಳಿ, ನಗದು ಮತ್ತು ಅನೇಕ ಡಾಕ್ಯುಮೆಂಟ್ಸ್, ಪತ್ರಗಳು ಕೂಡ ಸಿಕ್ಕಿದೆ. ಸದ್ಯ ಪ್ರಾಥಮಿಕವಾಗಿ ತನಿಖೆ ಆಗಿದೆ. ಅದು ಅವರಿಗೆ ಸಂಬಂಧಪಟ್ಟಿದ್ದ ಅಥವಾ ಬೇರೆಯವ್ರಿಗ ಅಥವಾ ಆದಾಯ ಮೀರಿ ಏನೇನೋ ವಿಚಾರಗಳು ಸಿಗ್ತಾ ಇದೆ, ಆಸ್ತಿ ಪಾಸ್ತಿಗಳು ಅದು ಏನು ಎತ್ತ, ಯಾರ ಹೆಸರಲ್ಲಿದೆ ಎಲ್ಲವೂ ಕೂಡ ತನಿಖೆ ಸಾಗ್ತಾ ಇದೆ. ಒಟ್ಟಿನಲ್ಲಿ ಅಧಿಕಾರಿಗಳು, ಲೋಕ ಅಧಿಕಾರಿಗಳು ದಾಳಿ ಮಾಡಿರುವಂತಹ ಸಂದರ್ಭದಲ್ಲಿ AEE ರಾಜೇಶ್ ಅವರ ನಿವಾಸ ಮತ್ತು ಅವರಿಗೆ ಸಂಬಂಧಪಟ್ಟಂತಹ ಸ್ಥಳಗಳಲ್ಲಿ ಸದ್ಯ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಅವೆಲ್ಲವೂ ಕೂಡ ಒಂದಿಷ್ಟು ಬೆಳ್ಳಿ ಇದೆ, ಮತ್ತೊಂದು ಕಡೆ ಚಿನ್ನದ ಚೈನು, ಬಳೆ, ಉಂಗುರ, ಬೇರೆ ಬೇರೆ ದೇವರಿಗಿಡುವಂತ ಕೆಲವೊಂದಿಷ್ಟು ಸಾಮಗ್ರಿಗಳು, ಮತ್ತೆ ಹಣ ಅಷ್ಟು ದೊಡ್ಡ ಮಟ್ಟಕ್ಕೆ ಕಾಣ್ತಾ ಇಲ್ಲ. ಬಟ್ ಅಧಿಕಾರಿಗಳು ಯಾವ್ಯಾವ ಇತ್ತು ಏನೇನೋ ಇನ್ನೇನು ಗೊತ್ತಾಗಬೇಕು. ಪ್ರಾಥಮಿಕ ಹಂತದಲ್ಲಿ ಚಿನ್ನಾಭರಣಗಳೆಲ್ಲವೂ ಕೂಡ ಪತ್ತೆಯಾಗಿದೆ. ಏನು ಕೆಲವೊಂದಿಷ್ಟು ದಾಖಲೆಗಳು ಕೂಡ ಸಿಕ್ಕಿದೆ. ನೋಡ್ಬೇಕು ಏನೇನು ಇದೆ ಏನು. ಒಟ್ನಲ್ಲಿ ಲೋಕ ಅಧಿಕಾರಿಗಳು ಏಕಕಾಲದಲ್ಲಿ ಕಚೇರಿ, ಅವರ ನಿವಾಸ ಎಲ್ಲ ಕಡೆ ದಾಳಿ ಮಾಡಿದೆ, ಬಿಸಿ ಮುಟ್ಟಿಸ್ತಿದ್ದಾರೆ. ಆದಾಯವನ್ನ ಮೀರಿ ಯಾರ್ಯಾರು ಹೆಚ್ಚು ಗಳಿಸಿದ್ರು, ಏನೇನು ಮಾಡಿದ್ರು, ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಜಾಲಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ AEE ರಾಜೇಶ್ ನಿವಾಸ ಜೊತೆಯಲ್ಲಿ ಕೆಐಎಬಿಡಿ ಕಚೇರಿ ಸೇರಿದಂತೆ ಎಲ್ಲ ಕಡೆ ದಾಳಿ ಮಾಡಿದಾಗ ಇವೆಲ್ಲ ಮಾಹಿತಿಗಳು ಸಿಗ್ತಾ ಇದೆ. ಈ ನಿಟ್ಟಿನಲ್ಲಿ ಸದ್ಯ ಚಿನ್ನಾಭರಣ, ನಗದು, ಕೆಲ ಡಾಕ್ಯುಮೆಂಟ್ಸ್ ಕೂಡ ಅಧಿಕಾರಿಗಳಿಗೆ ಪತ್ತೆಯಾಗಿದೆ. ಈಗ ಪರಿಶೀಲನೆ ಮಾಡ್ತಿದ್ದಾರೆ, ಎಷ್ಟು ಇವ್ರಿಗೆ ಸೇರಿದ್ದು, ಇವರ ಆದಾಯದಲ್ಲಿ ಎಷ್ಟು ತಗೊಂಡಿದ್ದಾರೆ, ಎಲ್ಲಿಂದ ತಗೊಂಡ್ರು, ಇದನ್ನ ಪರ್ಚೇಸ್ ಮಾಡಿದ್ದಾದ್ರೆ ಈ ಆದಾಯದ ಮೂಲ ಏನಾಗಿತ್ತು, ಈ ಡಾಕ್ಯುಮೆಂಟ್ಸ್ಗಳನ್ನ ಅವ್ರು ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಲಿ ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ, ಇಂಟ್ರೋಗೇಷನ್ಸ್ಗಳಾಗತ್ತೆ, ದಾಖಲೆಗಳನ್ನ ಕೊಡ್ಬೇಕು ಅವರು. ಅವೆಲ್ಲ ಪರಿಶೀಲನೆಯ ಕೆಲಸ ಆಗ್ತಿದೆ. ಆ ಸಂದರ್ಭದಲ್ಲಿ ನೋಡಿ, ಬಣ್ಣ ಬಣ್ಣದ ಚಿನ್ನದ ಸರಗಳು ನೋಡಿ, ಅದು ಒಂದು ಎರಡು ಮೂರು ನಾಲ್ಕು ತುಂಬಾ ಇದೆ. ಮತ್ತೊಂದು ಕಡೆಯಲ್ಲಿ ಬೆಳ್ಳಿಯ ಸಾಮಗ್ರಿಗಳಿದೆ, ತಟ್ಟೆ, ದೀಪ, ಹೀಗೆ ಹಲವು ವಿಚಾರಗಳು ಎಲ್ಲವೂ ಕೂಡ ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಪರಿಶೀಲನೆ ಹೊತ್ತಿನಲ್ಲಿ ಗೊತ್ತಾಗಿದೆ. ತುಮಕೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ಸಂದರ್ಭದಲ್ಲಿ AEE ರಾಜೇಶ್ಗೆ ಸಂಬಂಧಿಸಿದಂಥ ಐದು ಕಚೇರಿ ಇರ್ಬೋದು, ಮನೆ ಎಲ್ಲ ಸ್ಥಳಗಳಲ್ಲಿ ದಾಳಿ ಮಾಡಿದಾಗ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಯೋಗೇಶ್, ಸದ್ಯ ರಾಜೇಶ್ AEE ಅವರ ನಿವಾಸದಲ್ಲಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಈಗ ಏನೇನು ಸಿಗ್ತಾ ಇದೆ, ಏನೆಲ್ಲ ಪತ್ತೆ ಆಗಿದೆ ಅಂತ?
ಇಲ್ಲಿ ತುಮಕೂರಿನಲ್ಲಿ ಏನು ಕೆಲಸ ಮಾಡ್ತಿದ್ದ ಕೆಡಿಬಿ ಆಫೀಸ್ಗೆ ಕಚೇರಿಗೆ ನಾಲ್ಕು ಜನ ಅಧಿಕಾರಿಗಳ ತಂಡ ಭೇಟಿಯನ್ನ ಕೊಟ್ಟಿದ್ರು. ಇನ್ನು ಕೂಡ ಅಧಿಕಾರಿಗಳು ಒಂದಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ ತುಮಕೂರಲ್ಲಿ. ತುಮಕೂರಿನ ಇತ್ತೀಚೆಗೆ ಒಂದು ಆರು ತಿಂಗಳ ಹಿಂದೆ ಅವರು ರಾಜೇಶ್ ತುಮಕೂರಿಗೆ ವರ್ಗಾವಣೆ ಆಗಿ ಬಂದಿದ್ರು. ಇದಾದ ನಂತರ ಇಲ್ಲಿ ಹೆಚ್ಚಿನ ಮಾಹಿತಿ ಸಿಕ್ಕಿಲ್ಲ. ಇಲ್ಲಿ ಬೆಂಗಳೂರಿನಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ ಅಂತ ಸದ್ಯ ಗೊತ್ತಾಗ್ತಾ ಇರೋದು ಅಖಿಲೇಶ್.
ಎಸ್, ಅಂದ್ರೆ ಎಷ್ಟು ಯಾವ್ಯಾವ ಸ್ಥಳದಲ್ಲಿ ಇವತ್ತು ದಾಳಿ ಮಾಡಿದ್ರು, ಆ ಸಂದರ್ಭದಲ್ಲಿ ಏನೇನು ಸಿಕ್ತು, ನಗದು ಎಷ್ಟು ಸಿಕ್ತು, ಏನು ಆ ಥರ ಪ್ರಾಥಮಿಕವಾಗಿ ಏನಾದರೂ ಅಪ್ಡೇಟ್ ಸಿಗ್ತಾ ಇದೆಯಾ?
ಇಲ್ಲ, ತುಮಕೂರು ವಿಚಾರದಲ್ಲಿ ಆ ತರದ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಈ ರೀತಿ ಏನೋ ಒಂದು ಮಂಡ್ಯ ಮತ್ತು ಇತರ ಕೋರಮಂಗಲದಲ್ಲಿ ಏನು ರಾಜೇಶ್ ಮನೆ ಮೇಲೆ ದಾಳಿ, ಬೆಂಗಳೂರಿನ ಕೋರಮಂಗಲದಲ್ಲಿ ಮನೆ ಮೇಲೆ ದಾಳಿ ಮಾಡಿತ್ತು, ಅಲ್ಲೊಂದಷ್ಟು ಮಾಹಿತಿಗಳು ಸಿಕ್ಕಿದೆ, ಒಂದಷ್ಟು ಆ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ ಅಂತ ಸದ್ಯದ ಮಾಹಿತಿ ಗೊತ್ತಾಗ್ತಿದೆ.
ಹ್ಮ್ ಹ್ಮ್ ಓಕೆ ಓಕೆ ಯೋಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.